ಮಗ ಕರ್ಕೊ ಬರಕಾಯ್ತಿಲ್ವಾ? ಹಂಗೆ ಬಂದಿದ್ದೀರಲ್ಲ. ಮಗ ಕರ್ಕೊ ಬಂದಿದ್ರೆ ಇರ್ಬೋದಿತ್ತು ತಾನೇ.
ಅಯ್ಯೋ, ಸ್ಕೂಲ್ಗೆ ಹೋಗ್ಬೇಡ್ವಾ ಅವಳು? ಅವಳು ಸ್ಕೂಲಿಂದ ಬರೋಷ್ಟರಲ್ಲಿ ಹೋಗ್ಬೇಕು ನಾವು.
ಯಾಕೋ ಕರ್ಕೊ ಬಂದಿದ್ರೆ ನಾವು ನೋಡ್ಬೋದಿತ್ತು. ಅಯ್ಯೋ, ಅದಕ್ಕೇನಂತ ಬನ್ನಿ ಊರಿಗೆ. ಬರ್ತೀವಿ ಹಾಕು. ರಜಾ ಇದ್ದಿದ್ರೆ ಕರ್ಕೊ ಬರೋವು, ರಜಾ ಇಲ್ವಲ್ಲ, ಅದಕ್ಕೆ ಹಂಗೆ ಬಂದು ನಾವೇ. ಇನ್ನೊಂದ್ಸಲ ಕರ್ಕೊ ಬರ್ತೀವಿ ಬಿಡಿ. ಅಮ್ಮ, ಬನ್ನಿ ನೀವು ಊರಿಗೆ. ಹ್ಞೂ, ಬರ್ತೀವಿ ಕಣವ. ಪೂಜನ್ ಮಗಳೇ ಚೆನ್ನಾಗದೆ. ಯಾರಂಗಿದ್ದದು? ರವನಂಗಿಲ್ಲ ಅಲ್ವಾ? ಇಲ್ಲ, ಅವ್ರ ಅಪ್ಪನಂಗದೆ. ಹ್ಞೂ, ಚೆನ್ನಾಗದೆ. ಅವ್ರ ಅಪ್ಪನೂ ನಾನು ನೋಡಿಲ್ಲ, ಫೋಟೋದಲ್ಲಿ ನೋಡಿದೆ. ಮದ್ವೆ ಕಾರ್ಡ್ ಕೊಟ್ಟಿತ್ತಿಲ್ವಾ? ಬರ್ಬೇಕು ತಾನೇ, ಯಾಕೆ ಬರ್ನಿಲ್ಲ?
ಅಯ್ಯೋ ಬಿಡು, ಹಳೆದೆಲ್ಲ ಯಾಕೆ ಈಗ?
ಅದೇ ನಾವು ಹೇಳಿಲ್ವಾ, ಯಾರೋ ಮಾಟ ಮಾಡಿಸ್ಬಿಟ್ಟಿದ್ರೇನು ನಮಗೆ, ಯಾರು ಕಂಡ್ರು ಆಗ್ದಂಗೆ, ಅದಕ್ಕೆ ಹಂಗಾಗ್ಬಿಟ್ಟಿತ್ತು. ಇವಾಗ ಸರಿ ಹೋಯ್ತಲ್ಲ, ಅದಕ್ಕೆ ತಾನೇ ಬಂದಿವಿ. ಇನ್ ಮುಂದೆ ಆದ್ರೂ ಚೆನ್ನಾಗಿರೋದು ಎಲ್ಲರ ಜೊತೆ, ಇಷ್ಟು ದಿನ ಚೆನ್ನಾಗಿಲ್ಲ ಅಂತ. ರಾಣಿ ರಾಣಿ ಎಲ್ಲಿದ್ದಳು? ಅವಳು ಬಂದಿದ್ಲು ನಿನ್ನೆ. ರಾಣಿ ಮತ್ತೆ ಪರಿಮಳ, ಐಕ್ಳು, ಗಂಡ ಎಲ್ಲ ಬಂದಿದ್ರು. ಒಂದೆರಡು ದಿನ ಇದ್ಬಿಟ್ಟು ನೆನ್ನೆ ತಾನೇ ಹೋದ್ರು. ಓ, ನೆನ್ನೆ ಬರ್ಬೇಕಿತ್ತು ಹಂಗಾರೆ, ಎಲ್ಲರನ್ನೂ ನೋಡ್ಕೊಂಡು ಹೋಗ್ಬೋದಿತ್ತು. ಚೆನ್ನಾಗಿದ್ದಾಳ ರಾಣಿ? ಹ್ಞೂ, ಚೆನ್ನಾಗವಳೆ. ಯಾವೂರಂತೆ? ಕೇರ್ಪೇಟೆ ತವಂತೆ ಊರು. ಸರಿ ಸರಿ, ಅವಳ ಗಂಡ ಎಲ್ಲ ಬಂದಿದ್ರಾ? ಹ್ಞೂ, ಬಂದಿದ್ರು ಎಲ್ಲರೂ. ಮನೆ ಕಡೆ ಎಲ್ಲ ಚೆನ್ನಾಗವ್ರೆ? ಹ್ಞೂ, ಚೆನ್ನಾಗವ್ರೆ. ರೋಜುಂಗೆ ಇನ್ನೊಂದು ಮದುವೆಗಿದ್ದೇನಾರು ಮಾಡ್ಬೇಕು ತಾನೇ? ಅಯ್ಯೋ, ಅವಳು ಒಪ್ಪಕ್ಕಿಲ್ಲ, ನಾವೇನು ಮಾಡವ? ಹೆಂಗ ಅವಳು ಇಷ್ಟ ಬಂದಂಗೆ ಮಾಡ್ಲಿ ಬಿಡು. ಅವಾಗ ಅವಳು ಇಷ್ಟ ಕೇಳಲಿಲ್ಲ, ಈಗ ಅವಳು ಇಷ್ಟ ಬಂದಂಗೆ ಇರಲಿ. ಆಯ್ತು ಬಿಡಿ. ಹ್ಞೂ, ಅತ್ತೆ, ಬನ್ನಿ ಊರಿಗೆ ಹೋಗದ. ಏನ ಊರಿಗೆ? ಯಾವ ಊರಿಗೆ? ಇದೇನತ್ತೆ ಹಿಂಗಂತೀರಿ? ಬನ್ನಿ ಮನೆಗೆ ಹೋಗದ. ಯಾವ ಮನೆಗವ? ನಾನು ಯಾವ ಮನೆಗೂ ಬರೀಕಿಲ್ಲ. ಏನತ್ತೆ ನೀವು ಹಿಂಗಂತೀರಿ? ಇಷ್ಟೆಲ್ಲ ಹೇಳಿದ್ರುವೆ.
ಬವ್ವಾ.
ಓಲಲ್ಲ ಓಲ, ನಾನ್ಯಾಕೆ ಬರನೆ? ಹಸ್ಕ ಸಾಯಕ್ ಬರೋಣ ಅಲ್ಲಿ ಬೀದಿಲ್ ಬಿತ್ಕೊಳಕ್ಕೆ? ಅದೇ ಮನೆ ಬರಂದರು. ನನ್ನ ಮಗಳಿಲ್ವಾ? ಇಲ್ಲೇ ಇರ್ತೀನಿ. ನಿನ್ನ ಹೆಕ್ತಿಗೆ ಎತ್ತವಂಗಂತೂ ತೂಟ ಹಾಕಕ್ಕೂ ಆಯ್ಕಿಲ್ಲ. ಈಗೇನಪ್ಪ ಕರಿತೀವಿ, ಏನು ಸಮಾಚಾರ? ಹಸ್ಕೊಂಡ್ ಸತ್ತಾಗ್ಬಿಡ್ಲಿ ಅಲ್ಲಿ ಬಂದಿ ಅಂತವಾ? ಇಲ್ಲಿ ನೆಮ್ಮದಿ ಆಗೋಳೆಲ್ಲ, ಯಾಕೆ ನೆಮ್ಮದಿ ಆಗಿರ್ಬೇಕು ಅಂತ. ಅತ್ತೆ, ಯಾಕಂಗಂದ್ರಿ ನೀವು? ನಾವೀಗ ಮೊದ್ಲಿನ ಥರ ಇಲ್ಲ ಗೊತ್ತಾತೆ, ಎಷ್ಟು ಬದಲಾಗಿವಿ. ನಿಮ್ಮನ್ನ ನೋಡಿದ್ರೆ ಹೊಟ್ಟೆ ಉರಿತದೆ. ಇರೋದೊಬ್ಳ ಅತ್ತೆ, ಮಾವ ಇಲ್ಲ ಏನಿಲ್ಲ. ಅವಳನ್ನ ಚೆನ್ನಾಗಿ ನೋಡ್ಕೊತಾ ಇಲ್ವಲ್ಲ ಅಂತ ನಾವು ಎಷ್ಟು ಯೋಚನೆ ಮಾಡಿವಿ ಗೊತ್ತಾ? ನಿಮ್ಮ ಮಗನೂ ನಾವೇ ಕೂತ್ಕೊ ಹತ್ಬಿಟ್ಟಿವಿ. ಅಷ್ಟು ಬೇಜಾರಾಗಿತ್ತು ಗೊತ್ತಾತೆ. ಅಯ್ಯಪ್ಪ, ಕೂತ್ಕೊಳ್ಳೋ ಮಟ್ಗೆ ಅದೇನಪ್ಪ ಇದ್ದಕ್ಕಿದ್ದಂಗೆ?
ಅದೇನೋ ಗೊತ್ತಿಲ್ಲ ಕಣವ, ಹುಸಿ ಬೇಜಾರಾಗ್ಲಿಲ್ಲ ಮಾತ್ರ. ನನ್ನ ಗಂಡು ಮಗ ಅಂತ ಇದ್ರುವೆ ನಮ್ಮವ್ವ ಮಗಳ ಮನೆಗೆ ಹೋಗವಳೆಲ್ಲ ಅಂತ ಹುಸಿ ಬೇಜಾರಾಗ್ಲಿಲ್ಲ. ಹಬ್ಬದ ದಿನ ನಾನು ಸರಿಯಾಗಿ ಉಣ್ಣೆ ಇಲ್ಲ. ಕೇಳು ಇವಳನ್ನ ಬಾಗಿನ ಬೇಕಾರೆ.
ಉಂಕನತೆ, ನಿಮ್ಮ ಮಗ ನಮ್ಮವ್ವ ಸರಿಯಾಗಿ ಉಣ್ಣಿಲ್ವಲ್ಲ ಅಂತ. ಅವರು ಸರಿಯಾಗಿ ಉಣ್ಣಿಲ್ಲ, ನಾನು ಸರಿಯಾಗಿ ಉಣ್ಣಿಲ್ಲ. ಅದಕ್ಕೆ ಹಿಂಗೆ ಕೊರ್ಗದ್ಲು ಬದಲು ಹೋಗಿ ಕರ್ಕರ ಬರೋದ ಬನ್ನಿ ಅಂದ್ಬಿಟ್ಟು ಬಂದು. ಬನ್ನಿ, ಚೆನ್ನಾಗಿ ನೋಡ್ಕೊತೀವಿ ಕಂತೆ. ಯಾಕೆ ಇಷ್ಟು ದಿನ ಆಗಿದ್ದಾಯ್ತು, ಅದನ್ನೇ ಮನ್ಸಲ್ಲಿ ಇಟ್ಕೊಳಕ್ಕಾಗದ? ಎಷ್ಟು ದಿನ ಇರಕ್ಕಾಗದು? ನಾವೇ ಬಂದು ಕರಿತಾವಿ ಬನ್ನಿ ಅತ್ತೆ. ನಿಮ್ಗೆ ಹೆಂಗ್ ಬೇಕು ಹಂಗಿರೋರಿ ಬನ್ನಿ. ಏನು ಬೇಕು ಅದು ತಿನ್ನಕ್ಕೆ ಉಣ್ಣಕ್ಕೆ ಬಿಸಿ ಬಿಸಿನ ಮೂರು ಟೈಮು ಮಾಡ್ಕೊಡ್ತೀನಿ. ಆರಾಮಾಗಿರಿ ನೀವು, ನಾನು ಚೆನ್ನಾಗಿ ನೋಡ್ಕೊತೀನಿ. ಬನ್ನಿ ನೀವು. ಯಾಕೆ ಮಗ ಸೊಸೆ ಇದ್ರುವೆ ಮಗ್ಳ ಮನೇಲಿ ಇರ್ಬೇಕಾ? ಪಾಪ ಅವ್ರಿಗೂ ಕಷ್ಟ, ಬಾಂತಿ ಮನೇಲವಳೆ. ನನ್ಗೆ ಯಾಕವ ಕಷ್ಟ? ನಮ್ಮವ್ವ ಬಾರದಳು ನನಗೆ. ನಾನೇ ನೋಡ್ಕೊತೀನಿ, ನಾನು ಸಾಯ ಗಂಟ ನೋಡ್ಕೊತೀನಿ ನಮ್ಮ ಅವ್ವನ. ಹೋಗ್ರಿ, ಇರೋಗಿ ನೀವಿಬ್ರು ಚೆನ್ನಾಗಿ, ಇಲ್ಲೇ ಇರ್ತಾಳಂತೆ. ಉಂಕನವ, ನಾನು ಮಾತ್ರ ಬರೋಕಿಲ್ಲ. ನಿಮ್ಮ ಅವತಾರ ನೋಡಿ ನೋಡಿ ಸಾಕಾಗ್ಬಿಟ್ಟದೆ ನನಗೆ. ರೀ ಇರೋಗ್ರಿ ನೀವೇನು, ಇಲ್ಲೇ ಇರ್ತೀನಿ. ಏನತ್ತೆ ನೀವು ನಾವ್ ಕೇಳ್ಕೊತಿದ್ರು ಇಲ್ಲ ಅಂತೀರಲ್ಲ. ನಿಮ್ದು ಅಮ್ಮ ಕಣತೆ, ಬನ್ನಿ ಅತ್ತೆ. ಎಲ್ಲ ಜನ ನೋಡಿದವ್ರು ಏನನ್ನಕ್ಕಿಲ್ಲ. ಮಗ ಇದ್ರುವೆ ಅವಮ್ಮ ಮಗಳ ಮನೆಗೆ ಹೋಗೋಳೆ ಅಂತ ಎಲ್ಲ ಆಡ್ಕೊಂಡು ನೆಗಿಕಿಲ್ವ ಹೇಳಿ? ನಮಗೆ ಒಸಿ ಬೇಜಾರಾಯ್ಕಿಲ್ಲ ಜನಕ್ಕೆ ಮಕ ತೋರ್ಸಕ್ಕೆ. ಬನ್ನಿ, ಯಾಕೆ ಬೇಜಾರ ಇನ್ನು ನಮ್ಮ ಮೇಲೆ? ಬೇಜಾರು ಮಾಡ್ಕೋಬೇಡಿ ಕಣತೆ, ತಪ್ಪಾಯ್ತು. ಇಷ್ಟು ದಿನ ಹಂಗೆ ಮಾಡ್ಕೊಂಡ್ಬಿಟ್ಟಿದ್ದೋ, ಯಾರಿಗೂ ಚೆನ್ನಾಗಿ ಯಾರ ಜೊತೆನೂ ಚೆನ್ನಾಗಿತ್ತಿತ್ತಿಲ್ಲ. ಇನ್ನು ಮುಂದೆ ನಾವು ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನಿಮ್ಮನ್ನ ಕರೆಯಕ್ಕೆ ಬಂದೀವಿ. ಹಂಗೆ ಅನ್ಕೊಂಡೆ ಬಂದಿತ್ತು. ಹೆಂಗು ಪೂಜೆನೂ ನೋಡ್ಬೇಕಲ್ಲ, ನೋಡ್ಕೊಂಡು ನಮ್ಮ ಅತ್ತೆ ಕರ್ಕೊ ಬಂದ್ಬಿಡೋದ ಅಂತ ಬಂದು. ಬನ್ನಿ ಹೋಗಿ, ಎದ್ದು ರೆಡಿಯಾಗಿ ಹೋಗಿ. ಅಯ್ಯೋ ಇರ್ಲಿ ಬಿಡವ, ಎಲ್ಲಿದ್ರೇನು. ಅಲ್ಲ ಕಣಮ್ಮ, ಜನ ಏನನ್ನಕ್ಕಿಲ್ಲ, ಅವ ಅಮ್ಮಂಗೆ ಮಾಡ್ತಿಲ್ಲ ಅನ್ನಕ್ಕಿಲ್ವಾ?
ನಮಗೂ ಬೇಜಾರಾಯ್ಕಿಲ್ವ ಎಲ್ಲರೂ ಸರಿ ಸಮಾನ. ಓ, ಇಷ್ಟು ದಿನ ಇಲ್ಲ, ಈಗ ಬಂದ್ಬಿಟ್ಟದೆ. ಅತ್ತೆ, ಹಳೇದ್ನೇ ಅದನ್ನೇ ಮಾತಾಡ್ತಿರಲ್ಲ ಅತ್ತೆ, ನಿಮ್ಮ ಕಾಲಿಗೆ ಬೀಳ್ಬೇಕಾ ಹೇಳಿ ನೋಡಮ್ಮ. ನೀನು ನಾನು ಬದಲಾಗಿನಿ ಅಂತ ಯಾರಿಗೂ ಅನ್ನಿಸ್ತಾನೆ ಅಲ್ವಾ? ಆಯ್ತು ಬಿಡವ, ಬದಲಾದ್ರೆ ಸಂತೋಷ ಅಲ್ವಾ? ಹೆಂಗೋ ಬದಲಾಗಿದ್ರಲ್ಲ, ಚೆನ್ನಾಗಿರಿ ಆಯ್ತು. ಹೋಗಿರೋಗಿ ಇರ್ತಾರಂತ ಇಲ್ಲೆಯಾ ನಾವು ಬದಲಾಗಿದ್ದಿ, ನಮಗೂ ಸಂತೋಷ. ಚೆನ್ನಾಗಿ ಮಾತಾಡ್ಸು ಬಂದಾಗ. ಈಗೇನು ಏನು ಬೇಜಾರಿಲ್ಲ, ಹೋಗಿ ಚೆನ್ನಾಗಿರೋಗಿ, ಚೆನ್ನಾಗಿ ಬಂದಾಗ ಮಾತಾಡ್ಸಿ. ಅವ್ವ ಇಲ್ಲೇ ಇರ್ತಾಳಂತೆ, ಓಲಾ.
ಅಕ್ಕ, ನೀನು ಹಂಗೆ ಅಂತೀಯಲ್ಲಕ್ಕ, ಕಳ್ಸು. ಏ ನೋಡ್ಕತೀನಂತೆ. ಯಾಕೆ ಇನ್ನೂ ನಂಬಿಕೆ ಇಲ್ವ ನನ್ನ ಮೇಲೆ? ನಮ್ಮ ಅವ್ವನ ನಾನು ಇರೋಕಂಟ ಚೆನ್ನಾಗಿ ನೋಡ್ಕೊತೀನಿ. ಅವಳು ಇತ್ತ ಕಡ್ಡಿ ಅತ್ತಾಗ ತೆಗ್ದು ಮಡ್ಗೋದು ಬೇಡ. ಹುಟ್ಟಿದ ಜಾಗದಲ್ಲಿ ಎಲ್ಲನೂ ಕೊಡ್ತಾಳೆ, ಒಂದು ಕೆಲಸ ಮಾಡೋದು ಬೇಡ.
ಉಂಕನತೆ, ನೀವು ಏನು ಮಾಡಬೇಡಿ. ಕಣ್ಣು ಮುಂದ್ಗಡೆ ನೆಗ್ನೆಗಿತ್ತ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಇಷ್ಟು ದಿನ ತಪ್ಪು ಮಾಡಿದ್ಕೆ ಅದ್ನಾರು ಚೆನ್ನಾಗಿ ನೋಡ್ಕೊಂಡಾರು ಸರಿ ಮಾಡ್ಕೊಳ್ಳೋದ, ನಮ್ಮ ಪಾಪ ಹೊಸಿ ಕಡಿಮೆ ಮಾಡ್ಕೊಳ್ಳೋದ ಅಂತ. ವಯಸ್ಸಾದವ್ರಿಗೆ ಮಾಡಲಿಲ್ಲ ಅಂದ್ರೆ ನಮ್ಗೆ ಅಲ್ವಾ ಕರ್ಮ. ಇಷ್ಟು ದಿನ ಮಾಡಿದ್ನ ಕಳ್ಕೊಳ್ಳೋದ ಅಂತ ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿವಿ. ಬನ್ನಿ. ಯಾಕೆ ಹಿಂಗಾಡಿರಿ? ಏನು ನಿಮ್ಮ ಕಾಲಿಗೆ ಬೀಳ್ಬೇಕಾ ಹೇಳಿ? ತಪ್ಪು ಮಾಡ್ಬಿಟ್ಟಿವಿ, ಪಾಪ ಮಾಡ್ಬಿಟ್ಟಿವಿ, ಅದನ್ನ ಸರಿ ಮಾಡ್ಕೋಬೇಕು ತಾನೆ, ನಿಮ್ಮ ಮಕ್ಳಂಗೆ ಅನ್ಕೋಬೇಕು ತಾನೆ. ಈಗ ಹಂಗೆ ಇದ್ರೆ ನಮಗೆ ಕರ್ಮ ತಾನೆ. ಬನ್ನಿ, ಒಂದಿನನೂ ಮಾಡಿಲ್ಲ ನಿಮಗೆ, ಮುಂದೆ ಯಾರು ಚೆನ್ನಾಗಿ ನೋಡ್ಕೋತೀನಿ. ಏನು ಇಷ್ಟ ಹೇಳಿದ್ರು ಕೇಳಕ್ಕೆ ಅಂದ್ರೆ ನಿನ್ ಕಾಲಿಗೆ ಬೀಳನತೆ. ಈ ಕಾಲ್ಗೆ ಯಾಕವ ಬಿದ್ದಿ? ಈಗ ಎಲ್ಲಿ ಬರಕ್ಕಾದದ್ ನಾನು? ಪೂಜೆ ಬಾಣ್ತಿ ಅಲ್ವಾ, ಮಗಿಗ್ ನೀರು ಬೇಡವಾ? ಅವ್ರು ಬಿಟ್ಟು ಬರಕ್ಕಾದದ? ಇಲ್ಲ ಅಮ್ಮ ಇಲ್ವಾ, ನೀರು ಯಾಕೆ ಬರೀಕಿಲ್ವಾ ಅವ್ರಿಗೆ? ಹಾ, ನೀರು ಯಾಕೆ ಬರೀಕಿಲ್ವಾ ನಿಮ್ಗೆ? ಬರ್ತದೆ ಅವ್ವ, ನಿಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಯಾಕೆ ಬರೀಕಿಲ್ಲ. ಅತ್ತೆ ಏನತ್ತೆ ನೀವು? ಏನ್ಲೇ ಮಗ ನೋಡ್ಕೋಬೇಡ್ವಾ? ಹೋಗು, ಬತ್ತೀನಂತೆ. ಯಾವಾಗ ಬಂದಿರಿ? ಬನ್ನಿ ಈಗ ನಮ್ಮ ಜೊತೆನೆಯಾ? ಓ ಬತ್ತೀನಂತೆ ಹೋಗು. ಇನ್ನೊಂದು ದಿನ ಮಗಿಗೆ ನೀರು ಬಿಟ್ಟು ಬರ್ತೀನಿ. ಅಷ್ಟೊತ್ತಿಗೆ ಇವ್ರು ಕಲ್ಸ್ಕೊತಾರೆ ಚೆನ್ನಾಗಿ. ಈಗ ಎಳೆ ಮಗ ಅಲ್ವಾ, ಬತ್ತೀನಿ ಹೋಗು. ಅತ್ತೆ, ನಾವ್ ಎಷ್ಟು ಆಸೆಯಾಗಿ ಬಂದ ನಮ್ಮ ಅತ್ತೆ ಕರ್ಕೊ ಬರ್ತೀವಿ ಅಂತ. ನನ್ನ ಮಗ ಹೊಸಿ ಖುಷಿ ಪಡ್ನಿಲ್ಲ, ಅಜ್ಜಿ ಕರ್ಕೊ ಬರಕ್ ಹೋಯ್ತಾವಿ ಕಣವ ಅಂದಿದ್ಕೆ. ಕರ್ಕೊಬಾ ಮಮ್ಮಿ, ನನ್ನ ಅಜ್ಜಿ ನೋಡಂಗಾಗದೆ ಆ ಅಜ್ಜಿ ಜೊತೆ ಆಟ ಆಡ್ಬೇಕು, ಕರ್ಕೊಬಾ ಈಗ್ಲೇ ಅಂತ ಅಂದ್ಬಿಟ್ಟು ಓದ್ಲು ಸ್ಕೂಲ್ಗೆ ಖುಷಿ ಖುಷಿಯಿಂದ. ನೀವು ನೋಡ್ರೆ ಹಿಂಗಂತಿರಲ್ಲ, ನಾವು ಅಷ್ಟು ಆಸೆಗೆ ಬಂದು ಮಗಿನ ನನ್ನ ಜೊತೆ ಮಾತಾಡಕ್ಕೆ ಬಿಡ್ತಿದ್ದಿಲ್ಲ, ಈಗ ಹಿಂಗಂತೇದಿ. ಅಯ್ಯೋ, ಅದಾದ್ನೇ ಎಷ್ಟು ಸತಿ ಹೇಳಿರತ್ತೆ, ನನಗೂ ಬೇಜಾರಾಯ್ತದೆ ನೆನ್ಸ್ಕೊಂಡ್ರೆ. ತಪ್ಪಾಯ್ತು, ಬನ್ನಿ.
ಅವ್ವ ಇಷ್ಟೇ ಹೇಳಿದ್ರು ಬರಕಿವಲ್ಲವ.
ಲೋ ಬತ್ತೀನಿ ಹೋಗು ಇನ್ನೊಂದ್ಸ ದಿನ. ಏ ಇನ್ನೊಂದ್ಸ ದಿನ ಅಂದ್ರೆ ಎಷ್ಟು ದಿನಕ್ಕೆ ಬಂದಿರಿ? ಬತ್ತೀನಿ ಹೋಗು. ಆಯ್ತು, ಇನ್ನೊಂದು 2 ದಿನ ಬಿಟ್ಕೊ ಬನ್ನಿ. ಈಗ ಹೋಯ್ತೀವಿ ನಾವು, ಇನ್ನೊಂದು 2 ದಿನ ಬಿಟ್ಕೊ ಬಂದ್ಬಿಡಿ, ಮರಿಬೇಡಿ. ಇನ್ನೊಂದು 2 ದಿನ ಬಿಟ್ಕೊ ಬರ್ಲಿಲ್ಲ ಅಂದ್ರೆ ತಿರ್ಗಾ ಬರ್ತೀವಿ ಅಷ್ಟೇ. ಇದೊಳೆ ಸರಿ ಆಯ್ತು ಬಿಡ್ಲೆ. ಓ ಮಗ ಬಾಣ್ತಿ ಬಿಟ್ಟು ಬರಕದ, ಬತ್ತೀನಿ ಹೋಗು ನಿಧಾನಕ್ಕೆ. ಬೇಡಿ ಬೇಡಿ, ನಮ್ಗಂತೂ ಸಮಾಧಾನನೇ ಇಲ್ಲ ಮನೇಲಿ. ಊಟ ತಿಂಡಿ ಏನ್ ಮಾಡೋಕ್ಕೂ ನೆಮ್ಮದಿ ಇಲ್ಲ. ಇತ್ತಾಗೆ ಏನೋ ನಿಮ್ಮ ಕಡೆದೇ ಯೋಚನೆ. ಹಿಂಗ್ ಮಾಡ್ಬಿಟ್ವಲ್ಲ ಹಿಂಗ್ ಮಾಡ್ಬಿಟ್ವಲ್ಲ, ನಾವು ನೆಮ್ಮದಿಯಾಗಿ ಹಬ್ಬದ ದಿನ ಉಣ್ಣಿಲ್ವಲ್ಲ, ಪಾರ್ಟಿ ಮಾಡಿ ಯಾರು ಬರ್ನಿವಲ್ಲ ನಮ್ಮ ಕಡೆ ಅಂದ್ಬಿಟ್ಟು ಒಸಿ ಬೇಜಾರಾಗ್ಲಿಲ್ಲ. ಈಗಲೂ ಈಗ ಹೋದ್ರೆ ಒಸಿ ಬೇಜಾರಾಗಿಲ್ಲ. ಅದಕ್ಕೆ ನೀವು ಬಂದ್ರೆ ಒಸಿ ಸಮಾಧಾನ ಆಯ್ತದೆ. ನೀವು ನೋಡಿದ್ರೆ ಹೆಂಗ್ ಅಂತಿದ್ದೀರಲ್ಲ. ಆಯ್ತು, ಇನ್ನೊಂದು 2 ದಿನ ಬಿಟ್ಕೊ ಬಂದ್ಬಿಡಿ. ಆಯ್ತು, ನೋಡಕ್ಕಾಯ್ತದ ಬಿಡು.
ಏ ಅವ್ವ ನೋಡೋದ ಗಿಡದ ಅನ್ಬೇಡ, ಬಾ ಇನ್ನೊಂದು 2 ದಿನ ಬಿಟ್ಕೊಂಡು. ಇಲ್ಲಾಂದ್ರೆ ನಾವೇ ಬತ್ತೀವಿ ಬಿಡು, ಕರ್ಕೊಂಡು ಹೋಯ್ತೀವಿ.
ಮಿಸ್ ಮಾಡಬೇಡಿ, ನಾವು ಈಗ ಹೋಯ್ತಾವಿ, ಮಗ ಬರೋಷ್ಟರಲ್ಲಿ ಹೋಗ್ಬೇಕು. ಬೈಕ್ ಅಲ್ವಾ, ಒಂದ್ ಗಳು ಹೋಯ್ತೀವಿ ಏನು, ಬಂದ್ಬಿಡಿ. ಆಯ್ತು ಬಿಡ್ಲೆ, ಇಷ್ಟೇ ಹೇಳ್ತಿದಿ ಅಂದ್ಮೇಲೆ. ಸರಿ ಕಣತ್ತೆ, ಫೋನ್ ಮಾಡ್ತೀನಿ ಹೋದ್ಮೇಲೆ. ಹೋಗಿದ್ ಬರ್ತೀವಿ ಚಿಕ್ಕಮ್ಮ, ಬರ್ತೀವಿ. ನೀವು ಬನ್ನಿ ಅವಾಗವಾಗ ಊರಿಗೆ. ಆಯ್ತು ಬಿಡವ, ಬರ್ತೀವಿ. ಅಪ್ಪಾಜಿ ಬರ್ನೇ ಇಲ್ವಲ್ಲ? ಬಂದಿಲ್ಲ, ಅದೆಲ್ಲೋ ಕೆಲ್ಸಕ್ಕೆ ಹೋಗಿರ್ಬೇಕೇನೋ. ಅಮ್ಮ ಹೋಗಿದ್ ಬರ್ತೀವಿ, ನೀವು ಬನ್ನಿ ಅತ್ತೆ ಜೊತೆ, ಹೊಸ ದಿನ ಇದ್ಬಿಟ್ಟು ಬರೋರಿ. ಅಯ್ಯೋ ಬರ್ತೀನಿ ಹಾಕವ, ಮಗ ಬಿಟ್ಬಿಟ್ಟು ಬರಕ್ಕಾಗದ, ಬರ್ತೀವಿ ಬಿಡು. ಸರಿ ಕಣಮ್ಮ, ಆಯ್ತು. ಅತ್ತೆ ಇನ್ನೊಂದು 2 ದಿನ ಬಂದ್ಬಿಡಿ, ನಾವೇ ಬರ್ತೀವಿ ಕರ್ಕೊಂಡು ಹೋಗಕ್ಕೆ ಬೇಕಾರೆ.
ಅಕ್ಕ ಹೋಗಿದ್ದು ಬರ್ತೀನಿ.
ಆಯ್ತು ಕಣಪ್ಪ, ಜವಾಪನ ನಿಧಾನಕ್ಕೆ ಹೋಗಿ ಫೋನ್ ಮಾಡಿ ಹೋದ್ಮೇಲೆ.
ಹ್ಞೂ ಆಯಿತು, ಬತ್ತೀನಮ್ಮ. ಒಂದು 2 ದಿನ ಬಿಟ್ಕೊ ಬರ್ತೀನಿ, ನಾನೇ ಕರ್ಕೊಯ್ತೀನಿ.
ಆಯ್ತಾಯ್ತು, ಬರ್ತೀವಿ ನಡೀರಿ. ಉಫ್.
ಓಹೋ, ಏನು ಬಿಕ್ತಮ್ಮ, ನಿಮ್ಮ ಮಗ ಸೊಸೆ ಈ ರೇಂಜಿಗೆ ಬದಲಾಗ್ಬಿಟ್ಟಾರೆ. ಅಯ್ಯೋ ಕಾಣೆ, ಅದೇ ನನಗೂ ಆಶ್ಚರ್ಯ, ಏನು ಸಮಾಚಾರವೋ ಏನೋ ಅಂತ. ಏನೋ ಪಾಪ, ಚೆನ್ನಾಗವರೆಲ್ಲ ಚೆನ್ನಾಗಿರಿ. ಹಂಗಂತ ಈಗಲೇ ಹೋಗ್ಬೇಡಿ, ಇರಿ, ಹ್ಞೂ ಹೋಗೋರಂತೆ. ಆಯ್ತು ಸರಿ, ಬರ್ತೀನಿ ರೀ. ಗೌರಕ್ಕ ಬರಳಿದ್ದ ಆಗ್ಲೇ, ಅದೇನು ಕೇಳ್ಕೊ ಬರ್ತೀನಿ. ಬಂದಿರಾ? ಇಲ್ಲಕಂತ ಹೋಗಿ ಬರ್ತೀನಿ ತಡೀರಿ ಹಂಗಾರೆ. ಅವೋ ಏನವ ಇದು? ಇದೆಲ್ಲ ನಿಜವೋ ಸುಳ್ಳು ಒಂದು ಅರ್ಥನೇ ಐತೆ ಇಲ್ವಲ್ಲವ? ನಾಟಕ ಕಣ್ಣೆ ಮಗ, ನಾಟಕ. ಇವರು ಯಾಕೆ ಹಿಂಗೆ ಆಡ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕವ ಹೇಳ್ತೀನಿ ಸುಮ್ಮನಿರು, ನಿಮ್ಮ ಅತ್ತೆ ಅವಳೆಲ್ಲ ಅದಕ್ಕೆ ಹೇಳಿಲ್ಲ. ಓದ್ಲ ನೋಡು ನಿಮ್ಮ ಅತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ನನ್ನ ಮಗ ಸೊಸೆ ಯಾವತ್ತೂ ಇಲ್ದೇ ಇರೋದು ಈಗ ಬಂದವ್ರೆ, ಬತ್ತೆ ಬತ್ತೆ ಅನ್ಕೊಂಡು. ಏನು ನನ್ನ ಮೇಲೆ ಪ್ರೀತಿ ಉಕ್ಕಿ ಹರಿತಾದೆ ಯಾಕೆ ಅಂತ ಗೊತ್ತಾಗುತ್ತೆ, ನೋಡ್ತಾ ಇರಿ. ಈ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಏನು ಸಮಾಚಾರ ಅಂತ, ನೋಡ್ತಾ ಇರಿ.